ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ, ನನ್ನ ಮಕ್ಳ ಕಡೆಯಿಂದ. ಸೊ ಎಲ್ರೂ ಖುಷಿ ಖುಷಿಯಿಂದ ಚೆನ್ನಾಗಿರಿ. ವರ್ಷದ ಮೊದಲನೇ ಹಬ್ಬ. ಸೊ ಇವತ್ತು ಮಕರ ಸಂಕ್ರಾಂತಿ ದಿನ ಮಾತ್ರ ನಾನು ಸ್ಯಾರೀಸ್ನ full discounted price, full offer ಅಲ್ಲಿ ಕೊಟ್ಬಿಡೋಣ ಅಂತ. ಇವತ್ತು ಮಾತ್ರನೇ. ಇದೇ ಸ್ಯಾರೀಸು ನಾಳೆ ನೀವು ಕೇಳಿದ್ರೆ ಆಫರಲ್ಲಿ ಸಿಗಲ್ಲ. ಸೊ ಒನ್ ಬೈ ಒನ್ ತಡ ಮಾಡ್ದಂಗೆ ಯಾವ್ದೆಲ್ಲ ಫಸ್ಟ್ ಹೊಸ ಸ್ಯಾರೀಸ್ ತೋರಿಸ್ಬಿಡ್ತೀನಿ ನಿಮ್ಗೆ. ಅದನ್ನು ಅಷ್ಟೇ ಸ್ವಲ್ಪ ಡಿಸ್ಕೌಂಟೆಡ್ ಅಲ್ಲೇ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ನಿಮ್ಗೆ ಯಾವ್ದು ಕಂಪ್ಲೀಟ್ ಆಫರ್ ಸಿಗುತ್ತೆ ಅದನ್ನ ಹೇಳ್ತೀನಿ. Because ಯಾಕೆ ಅಂತಂದ್ರೆ ನೆಕ್ಸ್ಟ್ ಶಿವರಾತ್ರಿ, ಯುಗಾದಿ ಎಲ್ಲ ಬರ್ತಾ ಇದೆ. ನಾನು ಇವಾಗ ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ಬೇಕು. ಹೊಸ ಹೊಸ ಪ್ಯಾಟ್ರನ್ಸು ತುಂಬಾ ನಾನು ಆರ್ಡರ್ಸ್ ಕೊಟ್ಟಿದ್ದೀನಿ. ಅದೆಲ್ಲ ಬರಕ್ಕೂ ಮುಂಚೆ ಇದೆಲ್ಲ ಸ್ಟಾಕ್ ಕ್ಲಿಯರ್ ಮಾಡಿದ್ರೆ ಸೊ ನಾನು ಕೂಡ ಹೊಸ ಹೊಸದಾಗಿ ಎಲ್ಲ ತೋರಿಸ್ಬೋದಲ್ವಾ ಸ್ಯಾರೀಸು. ಅದಕ್ಕೋಸ್ಕರ ಇವಾಗ ಫಸ್ಟ್ ಬಂದು ಈ ಒಂದು ಕಲರ್ ಕಾಂಬಿನೇಷನ್ನು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಪ್ರೈಸು ಕೂಡ ನಿಮ್ಗೆ ಹಂಗೆ ಹೇಳ್ಬಿಡ್ತೀನಿ, ಓಕೆನಾ? ನೋಡಿ, ಈ ಪ್ಯಾಟ್ರನ್ನು ಸಖತ್ತಾಗಿದೆ ಸ್ಯಾರಿ ಮಾತ್ರ. ನೋಡಿ, ಸ್ಕ್ರೀನ್ ಶಾಟ್ ತಗೊಳ್ಳಿ. ನಾನು ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ಚೆಕ್ಸ್ ಚೆಕ್ಸ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡ್. ತುಂಬಾ ಅಂದ್ರೆ ತುಂಬಾ ನಾನು ಡಿಸ್ಕೌಂಟೆಡ್ ಅಲ್ಲಿ ಕೊಡ್ತಾ ಇದ್ದೀನಿ. ಆ ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್ ಎಲ್ಲ ಏನ್ ಸಕ್ಕತ್ತಾಗಿದೆ ಅಂತ ಅನ್ಬಿಟ್ಟು, ಓಕೆನಾ? ಇವಾಗ ನೆಕ್ಸ್ಟ್ ಸ್ಯಾರಿ ಬಂದು ಇದಂತೂ ಈ ಮೈಸೂರ್ ಸಿಲ್ಕ್ ಬರುತ್ತಲ್ಲ, ಅದ್ರದ್ದು ಇಮಿಟೇಷನ್ ಇದು. ಮೈಸೂರ್ ಸಿಲ್ಕ್ ಸ್ಯಾರಿ ಇದು ಪ್ಯೂರ್ ಬರುತ್ತಲ್ಲ, ಅದು ಅದ್ರದ್ದು ಇಮಿಟೇಷನ್ ಸ್ಯಾರಿ ಇದು. ಕಂಪ್ಲೀಟ್ ಸ್ಯಾರಿ ಬಂದು ಉಟ್ಕೊಂಡ್ರೆ ಮಾತ್ರ ಸಖತ್ ರಿಚ್ ಆಗಿ ಕಾಣಿಸುತ್ತೆ. ನೋಡ್ಬೋದು ನೀವು, ಗಂಡ ಬೇರುಂಡ ಬಂದಿದೆ. ಕೆಳಗಡೆ ಬೆಂಟೆಕ್ಸ್ ಬಾರ್ಡರ್ ವಿತ್ ಗಂಡ ಬೇರುಂಡ ಅಂಡ್ ಇಲ್ಲಿ ಕೆಳಗಡೆ ಈ ರೀತಿ ಬಾರ್ಡರ್ ಬಂದಿದೆ. ಕಲರ್ ಮಾತ್ರ ಸಖತ್ ಕ್ಲಾಸಿಯಾಗಿ ಕಾಣಿಸುತ್ತೆ. ಎಂತವ್ರೆ ಹಾಕೊಂಡ್ರು, ಎಂತ ಸ್ಕಿನ್ ಟೋನ್ ಟೋನ್ ಇರೋರು ಹಾಕೊಂಡ್ರು ಸಖತ್ತಾಗಿ ಕಾಣಿಸುತ್ತೆ ಸ್ಯಾರಿ. ನನ್ನ ಫೇವ್ರೆಟ್ ಕಲರ್ ಇದು, ಬ್ಲೂ ಕಲರ್ ಕಾಂಬಿನೇಷನ್ ನೀವು ನೋಡ್ತಾ ಇರ್ಬೋದು, ಓಕೆನಾ? ಇದ್ರ ಪ್ರೈಸ್ ಬಂದು ತೌಸಂಡ್ ಫೈವ್ ಫಿಫ್ಟಿ ಆಗಿರುತ್ತೆ. ನಾನು ಎಲ್ಲಾ ಪ್ರೈಸೂನು ತುಂಬಾ ಅಂದ್ರೆ ತುಂಬಾ ಅಫೋರ್ಡಬಲ್ ಆಗಿ ಕೊಡ್ತಾ ಇದ್ದೀನಿ, ಓಕೆನಾ? ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಖಂಡಿತ ನೀವು ನನ್ಗೆ ವಾಟ್ಸಪ್ ಮಾಡ್ಬೋದು. ಅಂಡ್ ಈ ಪ್ಯಾಟ್ರನ್ ಹೊಸ ಪ್ಯಾಟ್ರನ್. ಇವಾಗ ಏನ್ ನಾನು ಫಸ್ಟ್ ತೋರಿಸ್ತಾ ಇದೀನಿ ಎಲ್ಲ ಹೊಸ ಹೊಸ ಪ್ಯಾಟ್ರನ್ಸು. ನೋಡಿ, ಈ ರೀತಿ ಬಂದಿದೆ. ಇಲ್ಲಿ ನವಿಲ್ ಬಂದಿದೆ ಕಂಪ್ಲೀಟ್. ಇಲ್ಲಿ ನವಿಲ್ ಡಿಸೈನು, ಬಾರ್ಡರ್ ಬಂದು ಬಿಗ್ ಬಾರ್ಡರ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಸಕ್ಕತ್ತಾಗಿದೆ. ಮಧ್ಯದಲ್ಲಿ ಬುಟ್ಟ ಬುಟ್ಟ ಬಂದಿದೆ, ಫ್ಲವರ್ ಫ್ಲವರ್. ನೋಡಿ, ನೋಡ್ತಾ ಇರ್ಬೋದು. ಕೆಳಗಡೆ ಬಾರ್ಡರ್ ಈ ರೀತಿ ಬರುತ್ತೆ.
ನೋಡಿದ್ರಾ? ಇದು ಅಷ್ಟೇನೆ, ಈ ಸ್ಯಾರಿ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಆಗಿರುತ್ತೆ. ಶಿಪ್ಪಿಂಗು ಎಕ್ಸ್ಟ್ರಾ ಇರುತ್ತೆ, ಓಕೆನಾ? ಇದ್ರ ಜೊತೆ ಇನ್ನ ಒಂದು ಕಲರ್ ಕಾಂಬಿನೇಷನ್ ಇದೆ. ಸೇಮ್ ಸ್ಯಾರಿ ನನ್ನ ಹತ್ರ ಒಂದೆರಡು ಸ್ಯಾರಿ ಉಳ್ಕೊಂಡಿತ್ತು. ಇದು ಅಷ್ಟೇನೆ, ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ನೋಡಿ. ಗ್ರೀನಿಗೆ ಆ ಬ್ರೌನ್ ಬಂದಿದೆ. ಇದು ಅಷ್ಟೇನೆ ಸಕ್ಕತ್ತಾಗಿದೆ, ನೀವು ನೋಡ್ತಾ ಇರ್ಬೋದು. ಕಾಂಬಿನೇಷನ್ಸ್ ನನ್ಗೆ ಇಷ್ಟ ಆಗುತ್ತೆ ಎಲ್ಲ, ನಾನ್ ಸೆಲೆಕ್ಟ್ ಮಾಡೋದು ನನ್ಗೆ ಇಷ್ಟ ಆಗುತ್ತೆ ಎಲ್ಲ ಸ್ಯಾರೀಸ್. ನೋಡಿದ್ರ? ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ. ಎಲ್ಲ ಲಿಮಿಟೆಡ್ ಲಿಮಿಟೆಡ್ ಸ್ಟಾಕ್ಸು, ಓಕೆನಾ? ನೋಡಿ, ಇದೆರಡು ಕಲರು ಇದೆರಡು ಕಲರು ಅವೈಲಬಲ್ ಇದೆ ಇವಾಗ. ನೆಕ್ಸ್ಟ್ ತೋರಿಸ್ತೀನಿ ನಾನು. ಈ ಮಧುಗೌಡ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಇನ್ನ ಕೇಳ್ತಾನೆ ಇದಾರೆ. ಎಲ್ಲಾ ಕಲರು ಅವೈಲಬಲ್ ಇದೆ. ಫ್ಯಾಬ್ರಿಕ್ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಪರ್ಟಿಕ್ಯುಲರ್ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು ನೈನ್ ಫಿಫ್ಟಿ ಆಗುತ್ತೆ, ಓಕೆನಾ? ಇದ್ರಲ್ಲಿ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಸೊ ಇದು ರುದ್ರಾಕ್ಷಿ ಬಾರ್ಡರ್ ಅಲ್ಲಿ ಬರುತ್ತೆ. ಉಟ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಬ್ಲೌಸ್ ಡಿಸೈನ್ ನ ಸ್ವಲ್ಪ ಯೂನಿಕ್ ಆಗಿ ಕೊಡ್ಸಿ ಎಲ್ಲ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ನೋಡ್ರಾ, ಬಟ್ಟೆನೂ ಅಷ್ಟೇ ತಿಕ್ಕಾಗಿದೆ. ಸೊ ನಾನು ಕ್ವಿಕ್ ಆಗಿ ವಿಡಿಯೋ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಇನ್ನ ಒಂದು ಯೂನಿಕ್ ಕಲೆಕ್ಷನ್ ತೋರಿಸ್ತೀನಿ ನಿಮ್ಗೆ. ಇದು ಅಷ್ಟೇನೆ. ಹಾ, ಒಂದ್ ಹತ್ತು ನಿಮಿಷ ಯಾಕೆ? ಸೊ ಇವಾಗ ಈ ಸ್ಯಾರಿ ಬಂದು ತುಂಬಾ ಅಂದ್ರೆ ತುಂಬಾ ಕಲರು ರಿಚ್ ಆಗಿದೆ. ಒಳಗಡೆ ಏನಪ್ಪ ಸ್ಪೆಷಲ್ ಈ ಸ್ಯಾರಿದು ಅಂತಂದ್ರೆ ತೋರಿಸ್ತೀನಿ ನೋಡಿ. ಒಳಗಡೆ ಸೆರ್ಗು ಬಂದು ಬ್ಲೌಸ್ ಅನ್ಸುತ್ತೆ ಇದು. ನಾನು ಓಪನ್ ಮಾಡಿಲ್ಲ, ಇವಾಗ ಓಪನ್ ಮಾಡ್ತಾ ಇರೋದು. ಇದು ಬ್ಲೌಸ್ ಈ ರೀತಿ ಬರುತ್ತೆ. ಇದ್ರ ಪ್ರೈಸ್ ಬಂದು ತೌಸಂಡ್ ನೈನ್ ಹಂಡ್ರೆಡ್ ಆಗಿರುತ್ತೆ. ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸಿಲ್ಕ್ ಬರುತ್ತೆ ಇದು, ಸಿಲ್ಕ್ ಅಲ್ಲಿ ಬರುತ್ತೆ ಇದು, ಸಿಲ್ಕ್ ಸ್ಯಾರೀಸ್ ಅಲ್ಲಿ ಬರುತ್ತೆ, ಕ್ರೀಪ್ ಅಲ್ಲ ಇದು. ಸೊ ಇವಾಗ ಇದು ಇದು ಸೆರಗು, ಇದು ಸೆರಗು. ಇದರಲ್ಲಿ ಕುಚ್ಚು ಸಹ ಅವರೇ ಕೊಟ್ಬಿಟ್ಟಿದ್ದಾರೆ. ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ, ಓಕೆನಾ? ನಾನ್ ನನ್ನ ಡ್ರೆಸ್ಗೂ ಇದಕ್ಕೂ ತುಂಬಾ ಮ್ಯಾಚಿಂಗ್ ಇದೆ.
ಇದು ಇದು ತುಂಬಾ ಯುನೀಕ್ ಆಗಿದೆ. ಸೊ ನೆಕ್ಸ್ಟ್ ಪ್ಯಾಟ್ರನ್ನು, ಹೋದ ಸಲ ನಾನು ಬ್ಲ್ಯಾಕ್ ಸ್ಯಾರಿಗೆ same colour combination but border designs ಸ್ವಲ್ಪ ಚೇಂಜ್ ಇತ್ತು, ಮಧ್ಯ ಮಧ್ಯ ಬುಟ್ಟ ಬುಟ್ಟ ಬಂದಿತ್ತು. ಬಟ್ ಈ sari completely plain and with cream border ಇದೆ, ರಿಚ್ ಬಾರ್ಡರ್ ಇದೆ ಇದು. ಇದನ್ನಂತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇದರ ಪ್ರೈಸ್ ಬಂದು ತುಂಬಾನೇ ಕಮ್ಮಿ, ತೌಸಂಡ್ ಫೋರ್ ಫಿಫ್ಟಿ ಅಷ್ಟೇ ಇದು. ತುಂಬಾನೇ ರಿಚ್ ಆಗಿದೆ ಸ್ಯಾರಿ ಮಾತ್ರ. ಬೇರೆ ಟೈಮಲ್ಲಿ ನಿಮ್ಗೆ ಇಷ್ಟು ಆಫರ್ ಪ್ರೈಸಲ್ಲಿ ಸಿಗೋದೇ ಇಲ್ಲ. ನಾಳೆ ನೀವು ಬುಕ್ ಮಾಡ್ಕೋತೀರಾ ಅಂತಂದ್ರೆ ಇದ್ರ ಪ್ರೈಸು ತೌಸಂಡ್ ಸಿಕ್ಸ್ ಫಿಫ್ಟಿ ಆಗ್ಬಿಡುತ್ತೆ. ಸೊ ಇವಾಗೆ ಬುಕ್ ಮಾಡ್ಕೊಂತೀರಾ ಅಂತಂದ್ರೆ ಕಂಪ್ಲೀಟ್ಲಿ ನಾನು ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಓಕೆನಾ? ಚೆನ್ನಾಗಿದೆ ಸ್ಯಾರಿ, ನನ್ನ ಫೇವ್ರೆಟ್ ಬ್ಲ್ಯಾಕ್. ಸೊ ಇವಾಗ ನೆಕ್ಸ್ಟ್ ಕಲೆಕ್ಷನ್ ತೋರಿಸ್ತೀನಿ. ಇವಾಗ ಇದೊಂದು ಪ್ಯಾಟ್ರನ್ ನೀವು ನೋಡ್ತಾ ಇರ್ಬೋದು. ಇದೊಂದು ಪ್ಯಾಟ್ರನ್ನು ಕಂಪ್ಲೀಟ್ಲಿ ಜರಿ ಜರಿ ವರ್ಕ್ ಬರುತ್ತೆ with unique combination, purple with blue combination ಬರುತ್ತೆ. ಒಳಗಡೆ ನೋಡಿ ರಿಚ್ ಆಗಿದೆ ಮಾತ್ರ. ಇದ್ರ ಪ್ರೈಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಕಮ್ಮಿ, ತೌಸಂಡ್ ಟೂ ಫಿಫ್ಟಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಸ್ಕ್ರೀನ್ ಶಾಟ್ ತಗೊಳ್ಳಿ, ಸಖತ್ತಾಗಿದೆ ಸ್ಯಾರಿ, ತುಂಬಾ ಸಾಫ್ಟ್ ಆಗಿದೆ ನೋಡಿ. ಓಕೆನಾ? ಚೆನ್ನಾಗಿ ಕಾಣಿಸುತ್ತೆ, ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೆಕ್ಸ್ಟ್ ಕಾಂಬಿನೇಷನ್ ಇದು ರೆಡ್ ವಿತ್ ಗ್ರೀನ್ ಅಲ್ಲಿ ಬಂದಿದೆ. ಇದು ಅಷ್ಟೇನೆ ನೋಡಿ, ಇಲ್ಲಿ ಕೆಳಗಡೆ ಬಂದು ಈ ರೀತಿ ಸಣ್ಣ ಬಾರ್ಡರ್ ಬಂದಿದೆ, ಈ ಕಡೆ ಇಲ್ಲಿ ಈ ತರ ಬಾರ್ಡರ್ ಬಂದಿದೆ. ಸಖತ್ತಾಗಿದೆ ಸ್ಯಾರಿ ಮಾತ್ರ. ಇದ್ರ ಪ್ರೈಸ್ ಅಂತೂ ಇನ್ನೂ ಕಮ್ಮಿ, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ತುಂಬಾ ತುಂಬಾ ಸಾಫ್ಟ್ ಮೆಟೀರಿಯಲ್ ಇದು. ಉಟ್ಕೊಂಡ್ರೆ ನೋಡಿ ಎಷ್ಟು ಬ್ರೈಟಾಗಿ ಕಾಣಿಸುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ನನಗೆ ವಾಟ್ಸಪ್ ಮಾಡಿ ಆಯ್ತಾ. ಈ ಈ ಪ್ರೈಸಸ್ ಎಲ್ಲ ನಾಳೆ ನೀವು ಕೇಳಿದ್ರೆ ನಾನು ಖಂಡಿತ ಸಿಗಲ್ಲ ಈ ಪ್ರೈಸಸ್ಸು. ಇವತ್ತು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ಆ ಖುಷಿಗೆ ನಾನು ಡಿಸ್ಕೌಂಟೆಡ್ ಅಲ್ಲಿ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಜಾರ್ಜೆಟ್ ಆಗಿರುತ್ತೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಒಂದು ಯುನಿಕ್ ಕಾಂಬಿನೇಷನ್. ಬಟ್ಟೆ ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಬಾರ್ಡರ್ ಬಂದು ಈ ರೀತಿ ಬರುತ್ತೆ. ಇದು ಅಷ್ಟೇ ಸಾಫ್ಟ್ ಮೆಟೀರಿಯಲ್. ಇದು ಅಷ್ಟೇ ಪ್ರೈಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಆಗಿರುತ್ತೆ. ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ, ಓಕೆನಾ? ನೋಡಿ ಉಟ್ಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ, ಚೆನ್ನಾಗಿದೆ. ಕಂಪ್ಲೀಟ್ ಕಂಪ್ಲೀಟ್ ಸ್ಯಾರಿ ಬಂದು ಬುಟ್ಟ ಬುಟ್ಟ ಬರುತ್ತೆ, ನೀವು ನೋಡ್ತಾ ಇರ್ಬೋದು.
ಸೊ ಇವಾಗ ನೆಕ್ಸ್ಟ್ ತೋರಿಸ್ತೀನಿ ಸ್ಯಾರಿ. ಇದು ನೋಡಿ ಬನಾರಸಿ, ಓಕೆನಾ? ನಾನು ಲಾಸ್ಟ್ ಟೈಮು ತೋರಿಸಿದ್ದೆ ನಿಮಗೆ. ಇದು ಉಟ್ಕೊಂಡ್ರೆ ಮಾತ್ರ ತುಂಬಾನೇ ರಿಚ್ ಲುಕ್ ಕಾಣಿಸುತ್ತೆ. ನಾನು ಕಂಪ್ಲೀಟ್ ಸ್ಯಾರಿ ತೋರಿಸಿರ್ಲಿಲ್ಲ ನಿಮಗೆ. ಇವಾಗ ನೋಡ್ತಾ ಇರ್ಬೋದು, ಯಾರ ಮನೇಲಿ ಆದ್ರೂ ಹೆಣ್ಮಕ್ಳಿದ್ರೆ ಪುಟ್ಟ ಪುಟ್ಟದಾಗಿರ್ತಾರೆ ನೋಡಿ, ಇಲ್ಲ ನಾವೇ ನಮ್ಮ ನಾವೇ ದೊಡ್ಡೋರು. ಈ ರೀತಿ ನಾವು ಗೌನು, ಆ ಲಂಗ ಬ್ಲೌಸು ಆ ಥರ ಎಲ್ಲ ಹೊಲ್ಸ್ಕೊಂಡ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ಒಂದು ಪಿಂಕ್ ರೆಡ್ಡಿಶ್ ಅಂತ ಹೇಳ್ಬೋದು, ಸಕ್ಕತ್ತಾಗಿದೆ ಮಾತ್ರ. ಇದು ಅಷ್ಟೇನೆ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇನೆ. ಇದ್ರ ಜೊತೆಗೆ ಇದು ಮೆಂತ್ಯ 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 ಕಲರ್ ಇದು. ಅದು ಒಂದ್ ಕಲರು, ಇದು ಒಂದ್ ಕಲರ್ ಅವೈಲಬಲ್ ಇದೆ, ಓಕೆನಾ? ನೋಡಿ ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ ಸಕ್ಕತ್ತಾಗಿದೆ. ಇದೆಲ್ಲ ಪ್ಯೂರ್ ಬಂದೇನೆ ಫಾರ್ಟಿ ಫಾರ್ಟಿ ಫೈವ್ ತೌಸಂಡ್ ಹಂಗೆಲ್ಲ ಸಿಗುತ್ತಂತೆ. ಬಟ್ ಓಕೆ, ಇದು ಸೂಪರ್ ಆಗಿದೆ ಕಲರ್ ಮಾತ್ರ, ಆಯ್ತಾ? ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ ನಮಗೆ. ಈಗ ನೆಕ್ಸ್ಟ್ ಬಂದು ಒಂದು ನಾಲ್ಕು ಸ್ಯಾರಿನ ತುಂಬಾ ಅಂದ್ರೆ ತುಂಬಾ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಈ ಒಂದು ಯೂನಿಕ್ ಕಾಂಬಿನೇಷನ್ ಸ್ಯಾರಿ ಒಂದೇ ಒಂದು ಉಳ್ಕೊಂಬಿಟ್ಟಿದೆ. ಸೊ ಅದಕ್ಕೆ ನಾನು ತೌಸಂಡ್ ಫೋರ್ ಫಿಫ್ಟಿ ಕೊಡ್ತಾ ಇದ್ದೀನಿ. ಇದರ ಒರಿಜಿನಲ್ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಫಿಫ್ಟಿ. ಸೊ ಇವತ್ತು ಮಾತ್ರನೇ ನಾನು ಕೊಡ್ತಾ ಇರೋದು ಈ ಸ್ಯಾರಿ, ಪರ್ಟಿಕ್ಯುಲರ್ ಸ್ಯಾರಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಕಾಂಬಿನೇಷನ್ ಅಲ್ಲಿ ತುಂಬಾ ಸ್ಯಾರೀಸ್ ಡಿಸ್ಪ್ಯಾಚ್ ಮಾಡಿದೀನಿ, ಸಕ್ಕತ್ತಾಗಿದೆ ಮಾತ್ರ, ನೋಡ್ತಾ ಇರ್ಬೋದು ನೀವು. ಇವಾಗ ನೆಕ್ಸ್ಟ್ ಒಂದು ಈ ಸ್ಯಾರಿ, ಈ ಸ್ಯಾರಿನೂ ಅಷ್ಟೇ, ಇದನ್ನು ಅಷ್ಟೇ, ಒಂದ್ ಪೀಸ್ ಉಳ್ಕೊಂಡಿರೋ ಕಾರಣ ನಾನು ತುಂಬಾ ತುಂಬಾ ಕಮ್ಮಿ ಪ್ರೈಸ್ ಕೊಡ್ತಾ ಇದ್ದೀನಿ. ಜಸ್ಟ್ ಇದು ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇನೆ. ನೀವು ಬೇರೆ ಪೇಜಲ್ಲೆಲ್ಲ ನೋಡ್ಬೋದು, ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇರುತ್ತೆ, ಅಪ್ ಟು ಟೂ ತೌಸಂಡ್ ವರೆಗೂ ಇರುತ್ತೆ. ಬಟ್ ನನ್ನ ಪೇಜಲ್ಲಿ ಅಷ್ಟೆಲ್ಲ ಇಡಲ್ಲ ನಾನು. ಇದು ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್. ಇದರಲ್ಲಿ ಇನ್ನೂ ಒಂದು ಇದೆ ನೋಡಿ, ಇದರಲ್ಲಿ ಇನ್ನೂ ಒಂದಿದೆ. ಇದು ಅಷ್ಟೇನೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಆಗಿರುತ್ತೆ. ಇದು ಅಷ್ಟೇನೆ ಒನ್ ಒನ್ ಪೀಸ್ ಉಳ್ಕೊಂಡಿದೆ. ಎಲ್ಲ ಎಲ್ಲದರಲ್ಲೂ ನನಗೆ ಅಷ್ಟಷ್ಟು ಬಲ್ಕಾಗಿ ಸೋಲ್ಡ್ ಆಗಿದೆ. ಜಸ್ಟ್ ಇದ್ರಲ್ಲೆಲ್ಲ ಉಳ್ಕೊಂಡಿರೋ ಕಾರಣ ಸ್ಟಾಕ್ ಕ್ಲಿಯರ್ ಮಾಡೋದಕ್ಕೆ ನಾನು ಕಂಪ್ಲೀಟ್ಲಿ ಆಫರ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ಇದು ಒಂದು ಪ್ಯಾಟರ್ನ್ ಉಳ್ಕೊಂಡಿದೆ. ಇದು ಕಂಪ್ಲೀಟ್ ಎಲ್ಲ ಸೋಲ್ಡ್ ಆಗಿದೆ. ಬಟ್ ಇದೊಂದು ಮಾತ್ರ ಉಳ್ಕೊಂಡಿರೋ ಕಾರಣ ತೌಸಂಡ್ ತ್ರೀ ಹಂಡ್ರೆಡ್ ಕೊಡ್ತಾ ಇದ್ದೀನಿ ಈ ಒಂದು ಪರ್ಟಿಕ್ಯುಲರ್ ಸ್ಯಾರಿ, ಓಕೆನಾ? ನೋಡಿ, ಎಲ್ಲಾನು ಎಕ್ಸ್ಟ್ರಾ ಶಿಪ್ಪಿಂಗ್ ಇರುತ್ತೆ. ನಮಗೆ ಶಿಪ್ಪಿಂಗ್ ಚಾರ್ಜಸ್ ಬೀಳೋದು ಸಿಕ್ಸ್ಟಿ ಟೂ ರುಪೀಸಿಂದ ಸಿಕ್ಸ್ಟಿ ಸೆವೆನ್ ಒಂದು ಸ್ಯಾರಿಗೆ ಬೀಳುತ್ತೆ, ಓಕೆನಾ? ಸಪೋಸ್ ಇವಾಗ ನೀವು ಒಂದು ಸ್ಯಾರಿ ಆರ್ಡರ್ ಮಾಡ್ಕೋತೀರಾ ಅಂತಂದ್ರೆ ಅದಕ್ಕೆ ಶಿಪ್ಪಿಂಗ್ ಬಂದು ಸಿಕ್ಸ್ಟಿ ರುಪೀಸ್ ಆಗಿರುತ್ತೆ. ಸೊ ಟೂ ಸ್ಯಾರೀಸ್ ಆರ್ಡರ್ ಮಾಡ್ಕೋತೀರಾ ಅಂತಂದ್ರೆ ಶಿಪ್ಪಿಂಗ್ ಬಂದು ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಏನು ಅದ್ರಲ್ಲಿ ಮುಚ್ಚುಮರೆ ಏನೂ ಇಲ್ಲ. ನಿಮಗೇನೆ shipping charges with I D ಎಲ್ಲನೂ ನಿಮಗೆ ನೀವು ಏನು ಪಾರ್ಸಲ್ ನಾವು ಕಳ್ಸಿರ್ತೀವಿ ಅದರಲ್ಲೆಲ್ಲ ಮೆನ್ಷನ್ ಆಗಿರುತ್ತೆ. ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, ಏನು ಎತ್ತ ಕಂಪ್ಲೀಟ್ ಎಲ್ಲಾನು ಮೆನ್ಷನ್ ಆಗಿರುತ್ತೆ. ಸೊ ಹಾಗಾಗಿ ಸೊ ಕಂಪ್ಲೀಟ್ ಇವಾಗೆಲ್ಲ ನಾನು ನಿಮ್ಗೆ ಸ್ಯಾರೀಸ್ ಎಲ್ಲ ತೋರಿಸಿದ್ದೀನಿ. ಯಾವುದಾದ್ರೂ ಇಷ್ಟ ಆದರೆ ನನಗೆ ಖಂಡಿತ ವಾಟ್ಸಪ್ ಮಾಡಿ, ಆಯಿತಾ? ಆಮೇಲೆ ಇನ್ನ ಒಂದು ಸ್ಯಾರಿ ಇದೆ, ತೋರಿಸ್ತೀನಿ. ಸೊ ಇದು ಬಂದು ರೆಡ್ ವಿತ್ ಪಿಂಕ್, ಆಯ್ತಾ? ಕೆಳಗಡೆ ಇದು ಈ ರೀತಿ ಬರುತ್ತೆ, ಬಾಟಮ್ ಅಲ್ಲಿ, ಮಿಡಲ್ ಅಲ್ಲಿ ಈ ರೀತಿ ಬರುತ್ತೆ, ಮೇಲ್ಗಡೆ ಹಿಂಗ್ ಬರುತ್ತೆ. ಇದು ಡಿಸೈನ್ ಏನಿದೆ ಗೊತ್ತಾ? ಇಲ್ಲಿ ನವಿಲು ಮತ್ತೆ ರೌಂಡ್ ಚಕ್ರ ಆ ರೀತಿ ಡಿಸೈನ್ ಬರುತ್ತೆ ನೋಡಿ. ಕಂಪ್ಲೀಟ್ ಸ್ಯಾರಿ ಈ ರೀತಿ ಬರುತ್ತೆ, ಸಕ್ಕತ್ತಾಗಿದೆ. ಇವಾಗ ಟ್ರೆಂಡಿಂಗು ಇದೆಲ್ಲ ಓಡ್ತಾ ಇರುವಂಥದ್ದು. ಸೊ ಇದು ಅಷ್ಟೇನೆ ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ ಈ ಸ್ಯಾರಿನೂ ಅಷ್ಟೇನೆ. ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ. ಇದು ಅಷ್ಟೇನೆ ಒಂದು ಟೂ ಪೀಸ್ ಏನೋ ಉಳ್ಕೊಂಡಿದೆ ಅಷ್ಟೇ ಈ ಸ್ಯಾರಿ ಎಲ್ಲ, ಓಕೆನಾ? ಕಾಂಬಿನೇಷನ್ ನೀವೇ ನೋಡ್ತಾ ಇರ್ಬೋದು, ಏನ್ ಸಖತ್ತಾಗಿದೆ ಅಲ್ಲ. ಬಾರ್ಡರ್ ಬಾರ್ಡರ್ ಅಲ್ಲಿ ನೋಡಿ ಫುಲ್ ನವಿಲ್ ಪ್ರಿಂಟ್ ಇದೆ, ನವಿಲು ಚಕ್ರ ಎಲ್ಲ ಇದೆ. ನನ್ ಮಕ್ಳು ಗಲಾಟೆ ಮಾಡ್ತಾವ್ರೆ. ಲಾಸ್ಟ್ ಎರಡ್ ಸೀರೆ ಉಳ್ಕೊಂಡಿದೆ, ಇದು ಕೂಡ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ. ಜಸ್ಟ್ ಇದೆಲ್ಲ ಬಂದು ತೌಸಂಡ್ ಫೈವ್ ಫಿಫ್ಟಿ ಆಗುತ್ತೆ. ಹಾಫ್ ಅಂಡ್ ಹಾಫ್ ಸ್ಯಾರಿ ಇದು. ಇದೆಲ್ಲ ಒನ್ ಒನ್ ಪೀಸ್ ಉಳ್ಕೊಂಡಿರೋ ಕಾರಣ ಸಖತ್ ಆಫರಲ್ಲಿ ಬಿಡ್ತಾ ಇದ್ದೀನಿ ನೋಡಿ. ಈ ರೀತಿ ಬರುತ್ತೆ ಸ್ಯಾರಿ, ಕಾಂಬಿನೇಷನ್ ಸಖತ್ತಾಗಿದೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ಓಕೆನಾ? ಇವಾಗ ಇನ್ನೂ ಒಂದು ಲಾಸ್ಟ್ ಒಂದು ಸ್ಯಾರಿ, ಈ ಕಾಂಬಿನೇಷನ್ನು ಇದು ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದು ಅಷ್ಟೇನೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡು. ಇದು ಒಂದು ಈ ರೀತಿ ಬರುತ್ತೆ ನೋಡಿ.
ಓಕೆನಾ? ಅಷ್ಟೇ ಸ್ಯಾರೀಸ್ ಎಲ್ಲ ಇವತ್ತು. ಸೊ ನೆಕ್ಸ್ಟು ನಾನು ಇದೆಲ್ಲ ಸ್ಟಾಕ್ ಕ್ಲಿಯರ್ ಎಲ್ಲ ಆಗುತ್ತೆ ನೆಕ್ಸ್ಟ್ ವೀಕ್. ತುಂಬ ಹೊಸ ಹೊಸ, ನೆಕ್ಸ್ಟ್ ವೀಕ್ ಅಂತ ಅಂದರೆ ಇನ್ನೇನು ಯುಗಾದಿ ಇನ್ನೇನು ಹತ್ತತ್ರ ಬರ್ತಾ ಇದೆ ಅನ್ನೋ ಹಾಗೆ ಎಲ್ಲ ಸ್ಯಾರೀಸು ಸ್ಟಾಕ್ಸ್ ಬರುತ್ತೆ ನನಗೆ, ಓಕೆನಾ? ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಎವ್ರಿ ವೀಕ್ ನನ್ನ ಹತ್ರ ಹೊಸ ಹೊಸ ಅದೆಲ್ಲ ಅವೆಲ್ ಸ್ಟಾಕ್ಸ್ ಅವೈಲಬಲ್ ಇರುತ್ತೆ. ಬಟ್ ಯುಗಾದಿಗೆ ಅಂತಲೇ ನಾನು ತುಂಬ ಸ್ಪೆಷಲ್ ಆಗಿರೋ ಸ್ಯಾರೀಸ್ನ ಮಾಡಿಸ್ತಾ ಇದ್ದೀನಿ. ಖಂಡಿತ ನಾನು ಫಸ್ಟು ಹಾಕೋದೇ ಯೂಟ್ಯೂಬಲ್ಲಿ. ಯಾಕೆ ಅಂತಂದರೆ ನನ್ನನ್ನು ಸಪೋರ್ಟ್ ಮಾಡ್ತಾ ಇರೋದು ಜನ ಬಂದು ಯೂಟ್ಯೂಬಿಂದ. ಸೊ ಹಾಗಾಗಿ, ಓಕೆನಾ? ಕಂಪ್ಲೀಟ್ ಸ್ಯಾರಿ ಎಷ್ಟೆಷ್ಟು ಬೆಲೆ ಅಂತೆಲ್ಲ ನಾನು ಕಂಪ್ಲೀಟ್ ಹೇಳ್ಬಿಟ್ಟಿದ್ದೀನಿ. ಇನ್ನೇನಿಲ್ಲ, ನೀವು ನಂಬರ್ ತಗೊಳ್ಳಿ, ನಂಗೆ ವಾಟ್ಸಪ್ ಮಾಡಿ ಅಷ್ಟೇ. Thank you, thank you so much ಎಲ್ರಿಗೂ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you.